ಓಂ ಶಾಂತಿ. ಮುರಳಿಯ ದಿನಾಂಕ 22-1-2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಇದು ಅನಾದಿ ಮಾಡಿ ಮಾಡಲ್ಪಟ್ಟ ಡ್ರಾಮಾ ಆಗಿದೆ. ಇದು ಬಹಳ ಚೆನ್ನಾಗಿ ತಯಾರಾಗಿದೆ. ಇದರ ಭೂತಕಾಲ, ವರ್ತಮಾನ ಮತ್ತು ಭವಿಷ್ಯವನ್ನ ತಾವು ಮಕ್ಕಳು ಒಳ್ಳೆಯ ರೀತಿ ತಿಳಿದುಕೊಂಡಿದ್ದೀರಾ. ಪ್ರಶ್ನೆ: ಯಾವ ಆಕರ್ಷಣೆಯ ಆಧಾರದ ಮೇಲೆ ಎಲ್ಲ ಆತ್ಮರು ನಿಮ್ಮ ಬಳಿ ಸೆಳೆದು ಬರುತ್ತಾರೆ? ಉತ್ತರ: ಪವಿತ್ರತೆ ಮತ್ತು ಯೋಗದ ಆಕರ್ಷಣೆಯ ಆಧಾರದ ಮೇಲೆ. ಇದರಿಂದಲೇ ನಿಮ್ಮ ವೃದ್ಧಿ ಆಗುವುದು. ಮುಂದೆ ಹೋಗುತ್ತಾ ತಂದೆಯನ್ನು ತಕ್ಷಣ ತಿಳಿದುಕೊಳ್ಳುತ್ತಾರೆ, ನೋಡುತ್ತಾರೆ, ಇಷ್ಟೆಲ್ಲರೂ ಆಸ್ತಿ ಪಡೆದುಕೊಳ್ಳುತ್ತಿದ್ದಾರೆ ಅಂದಾಗ ಬಹಳಷ್ಟು ಜನ ಬರುತ್ತಾರೆ. ಬರ್ತಿರೋರನ್ನ ನೋಡಿ ಬೇರೆಯವರು ಕೂಡ ಬಾಬನ ಮನೆಗೆ ಬರ್ತಾರೆ. ಎಷ್ಟು ನಿಧಾನ ಆಗತ್ತೆ ಅಷ್ಟು ನಿಮ್ಮಲ್ಲಿ ಆಕರ್ಷಣೆ ಹೆಚ್ಚುತ್ತಾ ಹೋಗುವುದು. ಓಂ ಶಾಂತಿ. ಆತ್ಮಿಕ ಮಕ್ಕಳಿಗೆ ಇದಂತೂ ಗೊತ್ತಿದೆ, ನಾವಾತ್ಮರು ಪರಮಧಾಮದಿಂದ ಬಂದಿದ್ದೇವೆ. ಬುದ್ಧಿಯಲ್ಲಿದೆ ಅಲ್ವಾ ಇದು? ಯಾವಾಗ ಎಲ್ಲ ಆತ್ಮರು ಬಂದು ಪೂರ್ತಿ ಆಗ್ತಾರೆ, ಎಲ್ಲರೂ ಬಂದು ಬಿಡುತ್ತಾರೆ, ಬಾಕಿ ಸ್ವಲ್ಪ ಜನ ಉಳ್ಕೊಳ್ತಾರೆ, ಆಗ ತಂದೆ ಬರ್ತಾರೆ. ಈಗ ತಾವು ಮಕ್ಕಳು ಯಾರಿಗಾದರೂ ಬಹಳ ಸಹಜವಾಗಿ ತಿಳಿಸಬಹುದು. ದೂರ ದೇಶದಲ್ಲಿರುವಂತಹವರು ಎಲ್ಲರಿಗಿಂತ ಲಾಸ್ಟ್ ಆಗಿ ಬರ್ತಾರೆ, ಲೇಟಾಗಿ, ಬಾಕಿ ಸ್ವಲ್ಪ ಜನ ಉಳ್ಕೊಳ್ತಾರೆ. ಇಲ್ಲಿಯವರೆಗೆ ವೃದ್ಧಿ ಆಗ್ತಾನೇ ಇದೆ ಅಲ್ವಾ? ಇದು ಸಹ ಗೊತ್ತಿದೆ. ತಂದೆಯನ್ನು ಯಾರು ತಿಳಿದುಕೊಂಡಿಲ್ಲ ಅಂದಾಗ ರಚನೆಯ ಆದಿ ಮಧ್ಯ ಅಂತ್ಯವನ್ನು ಹೇಗೆ ತಿಳಿದುಕೊಳ್ಳುತ್ತಾರೆ? ಇದು ಬೇಹದ್ದಿನ ಡ್ರಾಮಾ ಆಗಿದೆ ಅಲ್ವಾ? ಅಂದಾಗ ಡ್ರಾಮಾದ ಪಾತ್ರಧಾರಿಗಳ ಬಗ್ಗೆ ಗೊತ್ತಾಗಬೇಕು. ಹೇಗೆ ಅದ್ದಿನ ಪಾತ್ರಧಾರಿಗಳಿಗೂ ಗೊತ್ತಿರತ್ತೆ ಇಂತಿಂತಹವರಿಗೆ ಈ ಪಾತ್ರ ಸಿಕ್ಕಿದೆ ಎಂದು. ಯಾವ ವಸ್ತು ಕಳೆದು ಹೋಗಿದೆ ಅದರದೇ ಮತ್ತೆ ಚಿಕ್ಕ ಡ್ರಾಮಾ ತಯಾರು ಮಾಡುತ್ತಾರೆ. ಭವಿಷ್ಯವನ್ನು ತಯಾರು ಮಾಡಲು ಸಾಧ್ಯವಿಲ್ಲ. ಏನ್ ಕಳೆದೋಗಿದೆ ಅದು ಡ್ರಾಮಾ ಮಾಡ್ತಾರೆ, ಮುಂದೆ ಆಗುವಂತಹದ್ದನ್ನ ಮಾಡ್ಲಿಕ್ಕಾಗೋದಿಲ್ಲ. ಏನು ಕಳೆದು ಹೋಗಿದೆ ಅದನ್ನ ತಗೊಂಡು ಮತ್ತಷ್ಟು ಕತೆಗಳನ್ನ ಮಾಡಿ ಡ್ರಾಮಾ ತಯಾರು ಮಾಡ್ತಾರೆ, ಅದನ್ನ ಎಲ್ಲರಿಗೂ ತೋರಿಸುತ್ತಾರೆ. ಭವಿಷ್ಯದ ಬಗ್ಗೆ ಯಾರು ತಿಳಿದುಕೊಂಡಿಲ್ಲ. ಈಗ ತಾವು ತಿಳಿದುಕೊಂಡಿದ್ದೀರಾ, ತಂದೆ ಬಂದಿದ್ದಾರೆ, ಸ್ಥಾಪನೆಯಾಗುತ್ತಿದೆ, ನಾವು ಆಸ್ತಿ ಪಡೆದುಕೊಳ್ಳುತ್ತಿದ್ದೇವೆ. ಯಾರೆಲ್ಲ ಬರುತ್ತಿರುತ್ತಾರೆ ಅವರಿಗೆ ನಾವು ಮಾರ್ಗ ತೋರಿಸುತ್ತೇವೆ ದೇವಿ ದೇವತಾ ಪದವಿಯನ್ನು ಪಡೆದುಕೊಳ್ಳಲು.
ಈ ದೇವತೆಗಳು ಇಷ್ಟು ಶ್ರೇಷ್ಠರು ಹೇಗಾದರು? ಇದು ಸಹ ಯಾರಿಗೂ ಗೊತ್ತಿಲ್ಲ. ವಾಸ್ತವದಲ್ಲಿ ಆದಿ ಸನಾತನ ದೇವಿ ದೇವತಾ ಧರ್ಮವೇ ಇದಾಗಿದೆ. ತಮ್ಮ ಧರ್ಮವನ್ನ ಮರೆತಿದ್ದಾರೆ. ಆದ್ದರಿಂದ ಹೇಳುತ್ತಾರೆ ನಮಗಾಗಿ ಎಲ್ಲಾ ಧರ್ಮಗಳು ಒಂದೇ ಎಂದು. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಬಾಬಾರವರು ನಮಗೆ ಓದಿಸುತ್ತಿದ್ದಾರೆ. ತಂದೆಯ ಮಾರ್ಗದರ್ಶನದಿಂದಲೇ ಈ ಚಿತ್ರಗಳು ಎಲ್ಲ ತಯಾರು ಮಾಡಲಾಗುತ್ತಿದೆ. ಬಾಬಾರವರು ದಿವ್ಯ ದೃಷ್ಟಿಯಿಂದ ಈ ಚಿತ್ರಗಳನ್ನ ಮಾಡಿಸಿದ್ದಾರೆ. ಕೋರ್ಸ್ ಚಿತ್ರಗಳೇನಿದೆ, ಬಾಬರವ್ರಿಗೆ ಸಾಕ್ಷಾತ್ಕಾರ ಏನಾಯಿತು, ಶಿವಬಾಬರವರು ದಿವ್ಯ ದೃಷ್ಟಿ ಕೊಟ್ಟವ್ರಿಗೇನ್ ತೋರ್ಸಿದ್ರು, ಅದು ಚಿತ್ರ ತಯಾರಾಗಿದೆ. 7 ಡೇಸ್ ಕೋರ್ಸ್ ಚಿತ್ರಗಳು. ಬಾಬಾ ಹೇಳ್ತಾರೆ, ಬೇರೆ ಕೆಲವರಂತೂ ತಮ್ಮ ಬುದ್ಧಿಯಿಂದಲೂ ತಯಾರು ಮಾಡುತ್ತಾರೆ. ಮಕ್ಕಳಿಗೆ ಇದನ್ನು ಕೂಡ ತಿಳಿಸಲಾಗಿದೆ, ಅವಶ್ಯವಾಗಿ ಅದರಲ್ಲಿ ಬರೆಯಿರಿ. ಪಾತ್ರಧಾರಿಗಳದು ಪಾತ್ರ ಅಂತೂ ಇದೆ, ಆದ್ರೆ ಕ್ರಿಯೇಟರ್ ಡೈರೆಕ್ಟರ್ ಇದನ್ನ ಯಾರು ತಿಳಿದುಕೊಂಡಿಲ್ಲ. ಕ್ರಿಯೇಟರ್ ಯಾರು, ಡೈರೆಕ್ಟರ್ ಯಾರು, ಇದನ್ನ ಯಾರು ತಿಳ್ಕೊಂಡಿಲ್ಲ. ಆ ಜ್ಞಾನ ಗೊತ್ತಿಲ್ಲ ಯಾರಿಗೂ. ತಂದೆ ಈಗ ಹೊಸ ಧರ್ಮದ ಸ್ಥಾಪನೆ ಮಾಡುತ್ತಿದ್ದಾರೆ. ಹಳೆಯದರಿಂದ ಹೊಸ ಪ್ರಪಂಚ ಆಗಲೇಬೇಕು. ಇದು ಸಹ ಬುದ್ಧಿಯಲ್ಲಿ ಇರಬೇಕಾಗಿದೆ. ಹಳೆಯ ಪ್ರಪಂಚದಲ್ಲಿಯೇ ತಂದೆ ಬಂದು ತಮ್ಮನ್ನು ಬ್ರಾಹ್ಮಣರನ್ನಾಗಿ ಮಾಡುತ್ತಾರೆ. ಬ್ರಾಹ್ಮಣರೇ ನಂತರ ದೇವತೆಗಳಾಗುತ್ತೀರಾ. ಯುಕ್ತಿ ನೋಡಿ ಎಷ್ಟು ಹೇಗೆ ಚೆನ್ನಾಗಿದೆ. ಬಲೆ ಇದಾಗಿದೆ ಅನಾದಿ ಮಾಡಿ ಮಾಡಲ್ಪಟ್ಟ ಡ್ರಾಮಾ, ಆದ್ರೆ ತಯಾರಂತೂ ಬಹಳ ಚೆನ್ನಾಗಾಗಿದೆ. ಬಾಬಾ ಹೇಳುತ್ತಾರೆ, ನಿಮಗೆ ಗುಹ್ಯ ಗುಹ್ಯ ಮಾತುಗಳನ್ನ ನಿತ್ಯವೂ ನಾನು ತಿಳಿಸುತ್ತಿದ್ದೇನೆ. ಯಾವಾಗ ವಿನಾಶ ಪ್ರಾರಂಭವಾಗುವುದು ಆಗ ತಾವು ಮಕ್ಕಳಿಗೆ ಹಳೆಯ ಎಲ್ಲ ಚರಿತ್ರೆ ಗೊತ್ತಾಗುವುದು. ನಂತರ ಸತ್ಯಯುಗದಲ್ಲಿ ಹೋದಾಗ ಹಳೆಯ ಚರಿತ್ರೆ ಏನೂ ನೆನಪಿರುವುದಿಲ್ಲ. ಪ್ರಾಕ್ಟಿಕಲ್ ಆಗಿ ಪಾತ್ರ ಮಾಡುತ್ತಿರುತ್ತೀರಾ. ಹಳೆಯದು ಯಾರಿಗೆ ತಿಳಿಸ್ಕೊಡ್ತೀರಾ? ಲಕ್ಷ್ಮೀನಾರಾಯಣರಂತೂ ಹಳೆಯದನ್ನ ಬಿಲ್ಕುಲ್ ತಿಳಿದುಕೊಂಡಿರುವುದಿಲ್ಲ. ನಿಮ್ಮ ಬುದ್ಧಿಯಲ್ಲಂತೂ ಭೂತಕಾಲ, ವರ್ತಮಾನ, ಭವಿಷ್ಯ ಎಲ್ಲ ಇದೆ. ಹೇಗೆ ವಿನಾಶ ಆಗತ್ತೆ, ಹೇಗೆ ರಾಜ್ಯ ತಯಾರಾಗತ್ತೆ, ಹೇಗೆ ಮಹಲ್ಲುಗಳು ನಿರ್ಮಾಣವಾಗತ್ತೆ ಎಲ್ಲ ಗೊತ್ತಿದೆ. ಅವಶ್ಯವಾಗಿ ತಯಾರಾಗತ್ತೆ ಅಲ್ವಾ? ಸ್ವರ್ಗದ ದೃಶ್ಯಗಳೇ ಬೇರೆ. ಹೇಗೆ ಪಾತ್ರ ಅಭಿನಯಿಸುತ್ತಿರುತ್ತೀರಾ ಅದು ಗೊತ್ತಿದೆ. ಇದಕ್ಕೆ ಹೇಳಲಾಗತ್ತೆ ಕೋನೆ ನಾಹಕ ಆಟ ಎಂದಂದ್ರೆ ರಕ್ತದ ಕೋಡಿಗಳೇ ಹರಿಯತ್ತೆ ಅಂತಿಮ ಸಮಯದಲ್ಲಿ. ಬಾಬಾ ಹೇಳ್ತಾರಂತಹ ಭಯಾನಕ ದೃಶ್ಯಗಳಿರತ್ತೆ, ಅದರಿಂದ ನಷ್ಟ ಅಂತೂ ಆಗೇ ಆಗತ್ತಲ್ವಾ? ಭೂಕಂಪ ಆಗತ್ತೆ, ಎಷ್ಟು ನಷ್ಟ ಆಗತ್ತೆ, ಬಾಂಬ್ಸನ್ನ ಹಾಕ್ತಾರೆ, ರಕ್ತದ ಕೋಡಿಗಳೇ ಹರಿಯುತ್ತೆ ಅಲ್ವಾ? ಯಾರೇನೂ ಮಾಡಲು ಸಾಧ್ಯವಿಲ್ಲ ಅಂತಹ ಸಂದರ್ಭದಲ್ಲಿ. ಯಾರು ವಿಶಾಲ ಬುದ್ಧಿ ಉಳ್ಳವರಿರುತ್ತಾರೆ ಅವರು ತಿಳಿದುಕೊಳ್ಳುತ್ತಾರೆ, ಅವಶ್ಯವಾಗಿ ವಿನಾಶವಾಗಿತ್ತು, ಈಗ ಆಗ್ಬೇಕಾಗಿದೆ.
ಅವಶ್ಯವಾಗಿ ಮಾರಾಮಾರಿ ಆಗಿತ್ತು. ಆ ರೀತಿಯೆಲ್ಲ ಆಟ ತಯಾರು ಮಾಡುತ್ತಾರೆ. ಇದನ್ನಂತೂ ತಿಳಿದುಕೊಳ್ಳಬೇಕು. ಯಾವುದೋ ಒಂದು ಸಮಯದಲ್ಲಿ ಯಾರ ಬುದ್ಧಿಗಾದರೂ ಟಚ್ ಆಗತ್ತೆ. ತಾವಂತೂ ಪ್ರಾಕ್ಟಿಕಲ್ಲಲ್ಲಿ ಇದ್ದೀರಾ, ತಾವು ಆ ರಾಜಧಾನಿಗೆ ಮಾಲೀಕರು ಆಗುತ್ತೀರಾ. ತಮಗೆ ಗೊತ್ತಿದೆ ಈಗ ಆ ಹೊಸ ಪ್ರಪಂಚದಲ್ಲಿ ಅವಶ್ಯವಾಗಿ ಹೋಗಬೇಕು. ಯಾರು ಬ್ರಾಹ್ಮಣರಾಗುತ್ತಾರೆ ಬ್ರಹ್ಮರವರ ಮೂಲಕ ಅಥವಾ ಬ್ರಹ್ಮ ಕುಮಾರ ಕುಮಾರಿಯರ ಮೂಲಕ ಜ್ಞಾನವನ್ನು ಪಡೆದುಕೊಳ್ಳುತ್ತಾರೆ, ಅವರು ಸತ್ಯಯುಗದಲ್ಲಂತೂ ಬಂದೇ ಬರುತ್ತಾರೆ. ಇರೋದಂತೂ ತಮ್ಮ ಮನೆ ಮಠದಲ್ಲಿ ಗೃಹಸ್ಥದಲ್ಲೇ ಅಲ್ವಾ? ಅನೇಕರಿಗೆ ಇದು ತಿಳುವಳಿಕೆಯೇ ಇರುವುದಿಲ್ಲ. ಸೆಂಟರ್ಸ್ಗೂ ಎಷ್ಟೊಂದು ಜನ ಬರುತ್ತಾರೆ, ಇಷ್ಟೆಲ್ಲರೂ ನೆನಪಿನಲ್ಲಿರಲು ಆಗುವುದಿಲ್ಲ. ಎಷ್ಟೊಂದು ಜನ ಬ್ರಾಹ್ಮಣರಿದ್ದಾರೆ, ವೃದ್ಧಿ ಆಗುತ್ತಾ ಆಗುತ್ತಾ ಲೆಕ್ಕವಿಲ್ಲದಷ್ಟು ಜನ ಬ್ರಾಹ್ಮಣರಾಗುತ್ತಾರೆ. ಅನ್ಗಿನಿತಂತಾರೆ ಬಾಬಾ. ಅಕ್ಯುರೇಟ್ ಆಗಿ ಲೆಕ್ಕಾಚಾರ ಮಾಡಲಿಕ್ಕೆ ಆಗೋದೇ ಇಲ್ಲ. ರಾಜರಿಗೆಲ್ಲಿ ಗೊತ್ತಿರತ್ತೆ ಅಕ್ಯುರೇಟ್ ಆಗಿ ನಮ್ಮ ಪ್ರಜೆಗಳು ಎಷ್ಟಿದ್ದಾರೆಂದು? ಬಲೆ ಜನಸಂಖ್ಯೆ ಎಷ್ಟಿದ್ದಾರೆ ಅಂತ ಜನಗಣನೆ ಮಾಡಬಹುದು, ಮತ್ತೆಯೂ ಕೂಡ ವ್ಯತ್ಯಾಸ ಆಗತ್ತೆ. ಈಗ ತಾವು ವಿದ್ಯಾರ್ಥಿಗಳಾಗಿದ್ದೀರಾ, ಇವರು ಕೂಡ ಬ್ರಹ್ಮ ತಂದೆಯು ವಿದ್ಯಾರ್ಥಿಯಾಗಿದ್ದಾರೆ. ಎಲ್ಲ ಆತ್ಮರು ಶಿವ ತಂದೆಯನ್ನು ನೆನಪು ಮಾಡಬೇಕಾಗಿದೆ. ಚಿಕ್ಕ ಮಕ್ಕಳಿಗೆ ಕಲಿಸಲಾಗತ್ತೆ ಬಾಬಾ ಬಾಬಾ ಅಂದ್ರೆ ಅಪ್ಪ ಅಪ್ಪ ಅಂತ ಹೇಳಿ ಎಂದು. ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ. ಮುಂದೆ ಹೋಗುತ್ತಾ ಬಾಬರವರನ್ನ ತಕ್ಷಣ ಎಲ್ಲರೂ ಅರ್ಥ ಮಾಡಿಕೊಳ್ಳುತ್ತಾರೆ, ನೋಡ್ತಾರೆ ಇಷ್ಟೊಂದು ಜನ ಆಸ್ತಿ ಪಡೆದುಕೊಳ್ಳುತ್ತಿದ್ದಾರೆ ಅಂದಾಗ ನಾವು ಹೋಗಬೇಕು, ನಾವು ಆಸ್ತಿ ಪಡೆಯಬೇಕು ಎಂದು ಬಹಳಷ್ಟು ಜನ ಬರುತ್ತಾರೆ. ಎಷ್ಟು ನಿಧಾನ ಆಗತ್ತೆ ಅಷ್ಟು ನಿಮ್ಮಲ್ಲಿ ಆಕರ್ಷಣೆ ಆಗುವುದು, ಆಕರ್ಷಣೆಯ ಶಕ್ತಿ ಇರುವುದು. ಪವಿತ್ರರಾಗುವುದರಿಂದಲೇ ಆಕರ್ಷಣೆಯಾಗುವುದು. ಎಷ್ಟು ಯೋಗದಲ್ಲಿರುತ್ತೀರಾ ಅಷ್ಟು ಆಕರ್ಷಣೆಯಾಗುವುದು. ಬೇರೆಯವರನ್ನು ಕೂಡ ಸೆಳೆಯುತ್ತೀರಾ. ಬಾಬರವರು ಸೆಳೀತಾರೆ ಅಲ್ವಾ, ಬಹಳ ವೃದ್ಧಿಯಾಗುವುದು. ಅದಕ್ಕಾಗಿ ಯುಕ್ತಿಗಳನ್ನು ರಚಿಸಲಾಗುವುದು. ಗೀತೆಯ ಭಗವಂತ ಯಾರು? ಶ್ರೀಕೃಷ್ಣನನ್ನ ನೆನಪು ಮಾಡುವುದಂತೂ ಬಹಳ ಸಹಜ. ಅವರಂತೂ ಸಾಕಾರ ರೂಪ ಅಲ್ವಾ, ಅಂದ್ರೆ ಕೃಷ್ಣನ ಹೆಸರನ್ನ ಏನಾಕ್ಬಿಟ್ಟಿದ್ದಾರೆ, ಅವರಂತೂ ಸಾಕಾರ ಅಲ್ವಾ. ನಿರಾಕಾರ ತಂದೆ ಹೇಳುತ್ತಾರೆ ನನ್ನನ್ನು ನೆನಪು ಮಾಡಿರಿ. ಈ ಮಾತಿನ ಮೇಲೆ ಪೂರ್ತಿ ಆಧಾರವಿದೆ. ಆದ್ದರಿಂದ ತಂದೆ ಹೇಳುತ್ತಾರೆ ಈ ಮಾತಿನ ಮೇಲೆ ಎಲ್ಲರಿಂದ ಬರೆಸಿಕೊಳ್ಳಿ. ದೊಡ್ಡ ದೊಡ್ಡ ಲಿಸ್ಟ್ ತಯಾರು ಮಾಡಿದಾಗ ಮನುಷ್ಯರಿಗೆ ಗೊತ್ತಾಗುವುದು. ತಾವು ಬ್ರಾಹ್ಮಣರು ಯಾವಾಗ ಪಕ್ಕಾ ನಿಶ್ಚಯ ಬುದ್ಧಿ ಉಳ್ಳವರಾಗುತ್ತೀರಾ, ವೃಕ್ಷ ವೃದ್ಧಿ ಆಗುತ್ತಾ ಇರುವುದು. ಮಾಯೆಯ ಬಿರುಗಾಳಿಗಳು ಸಹ ಅಂತಿಮದವರೆಗೆ ಬರುತ್ತಿರುತ್ತವೆ. ವಿಜಯ ಪಡೆದ ಮೇಲೆ ಪುರುಷಾರ್ಥ ಇರುವುದಿಲ್ಲ, ಮಾಯೆಯೂ ಇರುವುದಿಲ್ಲ. ನೆನಪಿನಲ್ಲಿಯೇ ಬಹಳ ಸೋಲುತ್ತಾರೆ ಎಲ್ಲರೂ. ಎಷ್ಟೆಷ್ಟು ತಾವು ಯೋಗದಲ್ಲಿ ಶಕ್ತಿಶಾಲಿಯಾಗುತ್ತೀರಾ ಅಷ್ಟು ಸೋಲುವುದಿಲ್ಲ.
ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ತಾವು ಮಕ್ಕಳಿಗೆ ನಿಶ್ಚಯವಿದೆ, ನಮ್ಮ ರಾಜ್ಯ ಇತ್ತು, ಮತ್ತೆ ಈಗ ಪುನಃ ಸ್ಥಾಪನೆಯಾಗುತ್ತಿದೆ. ನಾವು ವಜ್ರ ವೈಡೂರ್ಯಗಳು ಎಲ್ಲಿಂದ ತರುತ್ತೇವೆ? ಗಣಿಗಳೆಲ್ಲ ಎಲ್ಲಿಂದ ಬರತ್ತೆ? ಅದೆಲ್ಲ ಇತ್ತು, ಸರಿ ಅಲ್ವಾ? ಇತ್ತು ಅಲ್ವಾ? ಇದರಲ್ಲಿ ತಬ್ಬಿಬ್ಬಾಗುವಂತಹ ಮಾತೇ ಇಲ್ಲ. ಏನಿರಬೇಕು ಅದು ಪ್ರಾಕ್ಟಿಕಲಲ್ಲಿ ಇರುತ್ತೆ, ತಾವು ನೋಡ್ತೀರಾ. ಅವಶ್ಯವಾಗಿ ಸ್ವರ್ಗವಂತೂ ತಯಾರಾಗಲೇಬೇಕು. ಯಾರು ಒಳ್ಳೆಯ ರೀತಿ ಓದುತ್ತಾರೆ ಅವರಿಗೆ ನಿಶ್ಚಯವಿರತ್ತೆ, ನಾವು ಹೋಗಿ ಭವಿಷ್ಯದಲ್ಲಿ ರಾಜಕುಮಾರ ರಾಜಕುಮಾರಿಯರಾಗುತ್ತೇವೆ. ವಜ್ರ ವೈಡೂರ್ಯಗಳ ಮಹಲ್ಲುಗಳು ಇರುತ್ತವೆ. ಈ ನಿಶ್ಚಯವೂ ಕೂಡ ಸರ್ವಿಸಬಲ್ ಮಕ್ಕಳಿಗೆ ಇರುತ್ತದೆ. ಯಾರು ಕಡಿಮೆ ಪದವಿ ಪಡೆಯುವವರಿರುತ್ತಾರೆ ಅವರಿಗಂತೂ ಇಂತಹ ವಿಚಾರಗಳು ಬರುವುದೇ ಇಲ್ಲ, ನಾವು ಮಹಲ್ಲನ್ನು ಹೇಗೆ ತಯಾರು ಮಾಡುತ್ತೇವೆ ಎಂದು. ಯಾರು ಬಹಳ ಸರ್ವಿಸ್ ಮಾಡುತ್ತಾರೆ ಅವರೇ ಮಹಲ್ಲುಗಳಲ್ಲಿ ಹೋಗ್ತಾರೆ ಅಲ್ವಾ? ದಾಸ ದಾಸಿಯರಂತೂ ತಯಾರು ಸಿಗುತ್ತಾರೆ, ರೆಡಿ ಸಿಗುತ್ತಾರೆ. ಸರ್ವಿಸಬಲ್ ಮಕ್ಕಳಿಗೆ ಇಂತಿಂತಹ ವಿಚಾರಗಳು ಬರುತ್ತವೆ. ಮಕ್ಕಳೇ ತಿಳಿದುಕೊಂಡಿದ್ದೀರಾ ಯಾರು ಯಾರು ಒಳ್ಳೆಯ ಸರ್ವಿಸ್ ಮಾಡುವವರಿದ್ದಾರೆ. ನಾವಂತೂ ವಿದ್ಯಾವಂತರ ಮುಂದೆ ತಲೆ ಬಾಗಬೇಕಾಗತ್ತೆ ಅಲ್ವಾ ಅಂತ ತಿಳ್ಕೊಳ್ತಾರೆ. ಯಾರು ಓದೋದಿಲ್ಲ, ಪುರುಷಾರ್ಥ ಮಾಡೋದಿಲ್ಲ, ಅವ್ರು ತಿಳ್ಕೊಳ್ತಾರೆ ನಾವು ಒಳ್ಳೆಯ ಪುರುಷಾರ್ಥಿಗಳ ಮುಂದೆ ತಲೆ ಬಾಗ್ಬೇಕಾಗತ್ತೆ ಎಂದು. ಹೇಗೆ ಈ ಬಾಬಾ ಇದ್ದಾರೆ, ಬಾಬರವ್ರಿಗೆ ವಿಚಾರ ಬರ್ತಿರತ್ತೆ ಅಲ್ವಾ? ವೃದ್ಧರು ಮತ್ತು ಮಕ್ಕಳು ಸಮಾನರಾಗ್ಬಿಡ್ತಾರೆ. ಅದಕ್ಕೋಸ್ಕರ ಇವರ ಆಕ್ಟಿವಿಟಿಯು ಬಾಲ್ಯತನದಂತೆ ಇರತ್ತೆ. ಬ್ರಹ್ಮ ಬಾಬಾ ಶ್ರೀಕೃಷ್ಣನ ಆತ್ಮ ಆಗಿರುವುದರಿಂದ ಅವರು ಕೃಷ್ಣನ ರೂಪದಲ್ಲೂ ಇರ್ತಾರೆ, ಮತ್ತೆ ಬ್ರಹ್ಮ ಪ್ರಜಾಪಿತಾನೂ ಆಗಿರ್ತಾರೆ. ಅದಕ್ಕೆ ಎಲ್ಲರಿಗೂ ಕೃಷ್ಣನ ಸಾಕ್ಷಾತ್ಕಾರನೂ ಆಗತ್ತೆ, ಫರಿಷ್ಠ ಸಾಕ್ಷಾತ್ಕಾರನೂ ಆಗತ್ತೆ. ಬಾಬ್ರವ್ರದಂತೂ ಒಂದೇ ಪಾತ್ರ, ಮಕ್ಕಳಿಗೆ ಓದಿಸೋದು ಕಲಿಸೋದು ಶಿವಬಾಬರವರದು. ವಿಜಯ ಮಾಲೆಯ ಮಣಿಗಳಾಗಬೇಕಾದರೆ ತಾವು ಮಕ್ಕಳು ಪುರುಷಾರ್ಥವನ್ನು ಸಹ ಚೆನ್ನಾಗಿ ಮಾಡಬೇಕು, ಬಹಳ ಮಧುರರಾಗಬೇಕು, ಶ್ರೀಮತದಂತೆ ನಡೆಯಬೇಕು, ಆಗಲೇ ಶ್ರೇಷ್ಠರಾಗುತ್ತೀರಾ. ಇದಂತೂ ತಿಳುವಳಿಕೆಯ ಮಾತಾಗಿದೆ ಅಲ್ವಾ? ತಂದೆ ಹೇಳುತ್ತಾರೆ, ಯಾವ ಜ್ಞಾನವನ್ನು ನಾನು ಕೊಡುತ್ತಿದ್ದೇನೆ ಇದರ ಬಗ್ಗೆ ನಿರ್ಣಯ ಮಾಡಿ, ಜಡ್ಜ್ ಮಾಡಿ. ಮುಂದೆ ಹೋಗುತ್ತಾ ನಿಮಗೆ ಅನೇಕ ಸಾಕ್ಷಾತ್ಕಾರಗಳಾಗುತ್ತವೆ. ಸಮೀಪ ಬರುತ್ತಾ ಇರುತ್ತೀರಾ ಅಂದಾಗ ನೆನಪು ಬರುತ್ತಿರುತ್ತದೆ. 5000 ವರ್ಷಗಳಾಗಿದೆ ತಮ್ಮ ರಾಜಧಾನಿಯಿಂದ ಇಲ್ಲಿಗೆ ಬಂದು 84 ಜನ್ಮಗಳ ಚಕ್ರವನ್ನು ಸುತ್ತಿ ಬಂದಿದ್ದೀರಾ. ಹೇಗೆ ವಾಸ್ಕೋಡಿ ಗಾಮನಿಗಾಗಿ ಹೇಳ್ತಾರಲ್ವ, ವಿಶ್ವದ ಚಕ್ಕರ ಹಾಕಿದ್ರು ಎಂದು. ನೀವಂತೂ ಈ ವಿಶ್ವದಲ್ಲಿ 84 ಜನ್ಮ ಪಡ್ಕೊಳ್ತಾರೆ, 84 ಸಲ ಚಕ್ಕರ ಹಾಕ್ತೀರಾ. ಆ ವಾಸ್ಕೋಡಿ ಗಾಮ ಅಂತೂ ಒಬ್ಬರು ಗಾಯನ ಆಗಿದ್ದಾರೆ, ಇಲ್ಲಂತೂ ಒಬ್ಬರಿದ ಈ ಬ್ರಹ್ಮಬಾಬರೂರು ಒಬ್ಬರು, ಇವರು ಸಹ ಒಬ್ಬರೇ ಶಿವಬಾಬಾ.
84 ಜನ್ಮಗಳ ರಹಸ್ಯವನ್ನ ತಿಳಿಸುತ್ತಾರೆ. ಮನೆತನ ಅಂತೂ ನಡೆಯುತ್ತೆ ಅಲ್ವಾ? ತಮ್ಮ ಆಂತರಿಕದಲ್ಲಿ ತಾವೇ ನೋಡ್ಕೊಳ್ಬೇಕು. ನಮ್ಮಲ್ಲಿ ಯಾವುದೇ ದೇಹಾಭಿಮಾನ ಇಲ್ವಾ? ನಶೆ ಏರಲ್ಲ ಅಲ್ವಾ? ದೇಹಾಭಿಮಾನದ ನಶೆ ಎಲ್ಲಿಯೂ ಕೂಡ ಬಾಬಾ ಹೇಳ್ತಾರೆ, ಮುಟ್ಟಿದರೆ ಮುನಿ ಆ ರೀತಿ ಆಗಲ್ಲ ಅಲ್ವಾ? ಎಲ್ಲೂ ಕೆಡಲ್ಲ ತಾನೆ? ಅಂದ್ರೆ ಸಣ್ಣ ಪುಟ್ಟ ವಿಷಯಗಳಿಗೆ ಬೇಜಾರಾಗೋದು, ಮುನ್ಸ್ಕೊಳ್ಳೋದು ಆ ರೀತಿ ಆಗಲ್ಲ ತಾನೆ? ತಾವು ಯೋಗದಲ್ಲಿರುತ್ತೀರ. ತಮ್ಮಲ್ಲಿ ಯೋಗ ಬಲವಿದ್ದಾಗ, ಶಿವ ತಂದೆಯನ್ನು ನೆನಪು ಮಾಡುತ್ತಾ ಇದ್ದಾಗ ತಮಗೆ ಯಾರು ಒಡೆಯಲು ಸಾಧ್ಯವಿಲ್ಲ. ಯೋಗ ಬಲವೇ ನಿಮಗೆ ಆಧಾರವಾಗಿದೆ, ಎಲ್ಲದಕ್ಕೂ ಆಧಾರ. ಯಾರು ಏನೂ ನಿಮ್ಮನ್ನ ಮಾಡಲಾಗುವುದಿಲ್ಲ. ಒಂದ್ ವೇಳೆ ಯಾರಾದ್ರೂ ಹೊಡಿಲಿಕ್ ಬಂದ್ರು ಅಂದ್ರೂ ಅವಶ್ಯವಾಗಿ ನಿಮ್ಮಲ್ಲಿ ದೇಹಾಭಿಮಾನ ಇದೆ ಅಂತ. ದೇಹಿ ಅಭಿಮಾನಿಗಳಿಗೆ ಯಾರು ಏನೂ ಮಾಡಲು ಸಾಧ್ಯವಿಲ್ಲ. ತಪ್ಪು ತಮ್ಮದೇ ಆಗಿರತ್ತೆ. ವಿವೇಕ ಈ ರೀತಿ ಹೇಳುತ್ತೆ, ದೇಹಿ ಅಭಿಮಾನಿಗಳಿಗೆ ಯಾರೇನೂ ಮಾಡಲು ಸಾಧ್ಯವಿಲ್ಲ. ಆದ್ದರಿಂದ ಆಕರ್ಷಿಸುತ್ತಾರೆ ದೇಹಿ ಅಭಿಮಾನಿ ಆಗಿರುವವರು. ಎಲ್ಲರಿಗೂ ಸಂದೇಶವನ್ನು ಕೊಡಬೇಕು. ಭಗವಾನು ವಾಚ ಮನ್ಮನಾಭವ. ಯಾವ ಭಗವಂತ? ಇದನ್ನು ಸಹ ತಾವು ಮಕ್ಕಳಿಗೆ ತಿಳಿಸಲಾಗಿದೆ. ಈ ಒಂದು ಮಾತಿನಲ್ಲಿ ನಿಮ್ಮ ವಿಜಯವಾಗುವುದು. ಪೂರ್ತಿ ಪ್ರಪಂಚದಲ್ಲಿ ಮನುಷ್ಯರ ಬುದ್ಧಿಯಲ್ಲಿ ಶ್ರೀಕೃಷ್ಣ ಭಗವಾನು ವಾಚ ಎಂದು ಇದೆ. ಯಾವಾಗ ತಾವು ತಿಳಿಸುತ್ತೀರಾ ಆಗ ಹೇಳುತ್ತಾರೆ, ಇವ್ರು ಹೇಳೋ ಮಾತಂತೂ ಸರಿ ಇದೆ ಎಂದು. ಆದ್ರೆ ಯಾವಾಗ ನಿಮ್ಮ ರೀತಿ ತಿಳಿದುಕೊಳ್ಳುತ್ತಾರೆ ಆಗಲೇ ಸರಿ ಅಂತ ತಿಳ್ಕೊಳ್ತಾರೆ. ಹಾ, ಇವ್ರು ಹೇಳೋದು ಕರೆಕ್ಟ್ ಇದೆ ಎಂದು ತಿಳ್ಕೊಳ್ತಾರೆ. ಶ್ರೀಕೃಷ್ಣ ಈ ರೀತಿ ಹೇಳೋದಿಲ್ಲ, ನಾನು ಈ ರೀತಿ ಇದ್ದೀನಿ, ನನ್ನನ್ನು ಯಾರು ತಿಳ್ಕೊಳಕ್ಕಾಗಲ್ಲ, ನನ್ನ ನೆನಪು ಮಾಡಿ, ಇದೆಲ್ಲ ಕೃಷ್ಣ ಹೇಳಲಿಕ್ಕಾಗೋದಿಲ್ಲ. ಶ್ರೀಕೃಷ್ಣನನ್ನಂತೂ ಎಲ್ಲರೂ ತಿಳಿದುಕೊಂಡಿದ್ದಾರೆ. ಈ ರೀತಿಯೂ ಅಲ್ಲ, ಶ್ರೀಕೃಷ್ಣನ ತನುವಿನಲ್ಲಿ ಬಂದು ಭಗವಂತ ಹೇಳುತ್ತಿದ್ದಾರೆ ಅಲ್ಲ. ಶ್ರೀಕೃಷ್ಣ ಅಂತೂ ಸತ್ಯಯುಗದಲ್ಲಿರುತ್ತಾರೆ. ಅಲ್ಲಿ ಹೇಗೆ ಭಗವಂತ ಬರ್ತಾರೆ? ಸತ್ಯುಗದಲ್ಲಂತೂ ಶಿವಬಾಬಾ ಬರೋದಿಲ್ಲ. ಭಗವಂತ ಬರುವುದೇ ಪುರುಷೋತ್ತಮ ಸಂಗಮ ಯುಗದಲ್ಲಿ. ಅಂದಾಗ ತಾವು ಮಕ್ಕಳು ಅನೇಕರಿಂದ ಬರೆಸಿಕೊಳ್ಳುತ್ತಾ ಹೋಗಿ ನಿಮ್ಮದು ಬಹಳ ದೊಡ್ಡ ಪಾಂಪ್ಲೆಟ್ ಅಥವಾ ಪುಸ್ತಕ ತಯಾರಾಗಬೇಕು. ಅದರಲ್ಲಿ ಎಲ್ಲ ಬರವಣಿಗೆ ಇರಬೇಕು. ಯಾವಾಗ ನೋಡ್ತಾರೆ ಇಷ್ಟೆಲ್ಲರೂ ಈ ರೀತಿ ಬರೆದಿದ್ದಾರೆ ಅಂದ್ರೆ ಎಲ್ಲರ ಭಾವನೆಯನ್ನ ಬರೆಸ್ಕೊಳ್ಬೇಕು, ಒಪಿನಿಯನ್ ತಗೊಳ್ಬೇಕು. ಯಾವಾಗ ಎಲ್ಲರೂ ಇದ್ರಲ್ಲಿ ಬರ್ದಿದ್ದಾರೆ, ಇಷ್ಟು ಒಳ್ಳೊಳ್ಳೆ ಒಪಿನಿಯನ್ ಬರ್ದಿದ್ದಾರೆ ಅಂದಾಗ ಅವರು ಸ್ವಯಂ ಬರೀತಾರೆ. ಮತ್ತೆ ನಿಮ್ಮ ಹತ್ರ ಅನೇಕರ ಬರವಣಿಗೆ ಇರತ್ತೆ, ಎಲ್ಲರ ಒಪಿನಿಯನ್ ಇರತ್ತೆ. ಗೀತೆಯ ಭಗವಂತ ಯಾರು ಅದನ್ನ ಬರೆಸ್ಕೊಳ್ಬೇಕು. ಮೇಲೆ ಬರಿಬೇಕು, ಶ್ರೇಷ್ಠಾತಿ ಶ್ರೇಷ್ಠ ತಂದೆ ಇದ್ದಾರೆ, ಶಿವ ತಂದೆ. ಶ್ರೀಕೃಷ್ಣ ಅಂತೂ ಶ್ರೇಷ್ಠಾತಿ ಶ್ರೇಷ್ಠ ಅಲ್ಲ. ಅವರಂತೂ ಈ ರೀತಿ ಹೇಳಕ್ಕಾಗಲ್ಲ, ಕೃಷ್ಣ ನನ್ನನ್ನ ನೆನಪು ಮಾಡಿ ಎಂದು. ಬ್ರಹ್ಮಾರವರಿಗಿಂತಲೂ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಶಿವ ತಂದೆ ಇದ್ದಾರೆ. ಮುಖ್ಯ ಮಾತೇ ಇದಾಗಿದೆ. ಇದರಲ್ಲಿ ಎಲ್ಲರದು ದಿವಾಳಿ ಆಗತ್ತೆ. ಅಂದ್ರೆ ಅವರು ಅನ್ಕೊಂಡಿರುವ ರೀತಿಯಲ್ಲಿ ಶ್ರೀಕೃಷ್ಣ ಭಗವಂತ ಅಲ್ಲ, ಶಿವ ತಂದೆಯಾಗಿದ್ದಾರೆ. ಬಾಬಾ ಯಾರಿಗೂ ಈ ರೀತಿ ಹೇಳೋದಿಲ್ಲ, ಇಲ್ಲೇ ಕುಳಿತುಕೊಂಬಿಡಿ ಎಂದು ಹೇಳೋದಿಲ್ಲ. ಸದ್ಗುರುವನ್ನು ತಮ್ಮವರನ್ನಾಗಿ ಮಾಡಿಕೊಳ್ಳಿ, ತಮ್ಮ ಮನೆಯಲ್ಲೇ ಹೋಗಿ ಇರಿ, ಆದರೆ ಈ ವಿದ್ಯಾಭ್ಯಾಸ ಮಾಡಿ. ಪ್ರಾರಂಭದಲ್ಲಿ ನಿಮ್ಮ ಬಟ್ಟಿಯಾಗಿತ್ತು. ಯಾರೆಲ್ಲ ದಾದಿ ದೀದಿಯರು ಪ್ರಾರಂಭದಲ್ಲಿ ಬಂದರು ಆಗ ಬಟ್ಟಿ ಮಾಡಲಾಗಿತ್ತು. ಶಾಸ್ತ್ರಗಳಲ್ಲಿಯೂ ಕೂಡ ಬಟ್ಟಿಯ ಮಾತಿದೆ. ಆದ್ರೆ ಬಟ್ಟಿ ಎಂದು ಯಾವುದಕ್ಕೆ ಹೇಳಲಾಗತ್ತೆ ಅದನ್ನ ಯಾರು ತಿಳ್ಕೊಂಡಿಲ್ಲ. ಇಟ್ಟಿಗೆಗಳ ಬಟ್ಟೆ ಆಗತ್ತೆ ಅಲ್ವಾ, ಅದರಲ್ಲಿ ಕೆಲವು ಪಕ್ಕ ಆಗಿರುತ್ತೆ, ಇನ್ ಕೆಲವು ವೇಸ್ಟ್ ತಯಾರಾಗತ್ತೆ, ವೇಸ್ಟ್ ಆಗ್ಬಿಡುತ್ತೆ, ಸರಿಯಾಗಿ ಬೆಂದಿರೋದಿಲ್ಲ. ಇಲ್ಲಿಯೂ ಕೂಡ ನೋಡಿ, ಚಿನ್ನ ಇಲ್ಲ, ಬಾಕಿ ಕಲ್ಲುಗಳು ಮುಳ್ಳುಗಳೇನೆ. ಹಳೆಯ ವಸ್ತುಗಳಿಗೆ ಎಷ್ಟು ಗೌರವ ಇರತ್ತೆ, ಶಿವ ತಂದೆ ಮತ್ತು ದೇವತೆಗಳಿಗೆ ಎಷ್ಟು ಗೌರವ ಇದೆ ಅಲ್ವಾ. ಸತ್ಯಯುಗದಲ್ಲಂತೂ ಗೌರವದ ಮಾತೇ ಇರೋದಿಲ್ಲ. ಅಲ್ಲಿ ಹಳೆಯ ವಸ್ತುಗಳನ್ನ ಯಾರು ಕುಳಿತು ಹುಡುಕುತ್ತಾರೆ? ಅಲ್ಲಿ ಹೊಟ್ಟೆ ತುಂಬಿರತ್ತೆ ಅಲ್ವಾ, ಎಲ್ಲರೂ ಸುಖ ಶಾಂತಿಯಿಂದ ಇರ್ತಾರೆ, ಹುಡುಕುವ ಅವಶ್ಯಕತೆ ಇರುವುದಿಲ್ಲ. ನೀವಂತೂ ಆ ರೀತಿ ಎಲ್ಲ ಹುಡುಕ್ಬೇಕಾಗಿಲ್ಲ. ಈ ಪ್ರಪಂಚದಲ್ಲಿಯೂ ಕೂಡ ದ್ವಾಪರದ ನಂತರ ಹುಡುಕಲು ಪ್ರಾರಂಭಿಸುತ್ತೀರಾ. ಮನೆಗಳನ್ನ ನಿರ್ಮಾಣ ಮಾಡ್ತಾರೆ, ಆಗ ಏನೆಲ್ಲ ಹಳೆಯ ವಸ್ತುಗಳು ಹೊರಗೆ ಬರತ್ತೆ, ತಿಳ್ಕೊಳ್ತಾರೆ ಕೆಳಗೆ ಏನೋ ಇದೆ ಅಂತ ಹೇಳ್ಬಿಟ್ಟು ಭೂಮಿಯಲ್ಲಿ. ಸತ್ಯಯುಗದಲ್ಲಿ ನಿಮಗೆ ಯಾವ ಚಿಂತೆಯೂ ಇರುವುದಿಲ್ಲ. ಅಲ್ಲಂತೂ ಚಿನ್ನವೇ ಚಿನ್ನ ಇರುವುದು, ಚಿನ್ನದ ಇಟ್ಟಿಗೆಗಳು ಇರುತ್ತೆ. ಕಲ್ಪದ ಮೊದಲು ಏನಾಗಿತ್ತೋ ಅದು ನಿಗದಿಯಾಗಿದೆ, ಅದೇ ಸಾಕ್ಷಾತ್ಕಾರವಾಗುವುದು. ಆತ್ಮಗಳು ಕರೆಯುತ್ತಾರೆ, ಅದು ಸಹ ಡ್ರಾಮದಲ್ಲಿ ನಿಗದಿಯಾಗಿದೆ. ಇದರಲ್ಲಿ ತಬ್ಬಿಬ್ಬಾಗುವ ಅವಶ್ಯಕತೆ ಇಲ್ಲ. ಸೆಕೆಂಡ್ ನಂತರ ಸೆಕೆಂಡ್ ಪಾತ್ರ ಅಭಿನಯಿಸಲಾಗುವುದು, ಅನಂತರ ಮಾಯವಾಗುವುದು. ಇದು ವಿದ್ಯಾಭ್ಯಾಸ. ಭಕ್ತಿ ಮಾರ್ಗದಲ್ಲಂತೂ ಅನೇಕ ಚಿತ್ರಗಳಿವೆ. ನಿಮ್ಮ ಈ ಚಿತ್ರಗಳು ಅರ್ಥಸಹಿತವಾಗಿ ಇವೆ. ಅರ್ಥವಿಲ್ಲದಂತಹ ಯಾವ ಚಿತ್ರವೂ ಇಲ್ಲ. ಎಲ್ಲಿವರೆಗೂ ತಾವು ಯಾರಿಗೂ ತಿಳಿಸುವುದಿಲ್ಲ ಅಲ್ಲಿವರೆಗೂ ಯಾರು ತಿಳಿದುಕೊಳ್ಳುವುದಿಲ್ಲ. ತಿಳಿಸುವಂತಹವರು ಬುದ್ಧಿವಂತರು, ಜ್ಞಾನಪೂರ್ಣರು ಒಬ್ಬ ಶಿವ ತಂದೆ ಆಗಿದ್ದಾರೆ. ಈಗ ನಿಮಗೆ ಈಶ್ವರಿಯ ಮತ ಸಿಗುತ್ತಿದೆ. ಈಶ್ವರಿಯ ಮನೆತನ ಅಥವಾ ಈಶ್ವರಿಯ ಕುಲದವರು ತಾವಾಗಿದ್ದೀರಾ. ಈಶ್ವರ ಬಂದು ಮನೆತನವನ್ನು ಸ್ಥಾಪನೆ ಮಾಡುತ್ತಾರೆ. ಈಗ ತಮ್ಮ ರಾಜ್ಯ ಇಲ್ಲ, ರಾಜಧಾನಿ ಇತ್ತು, ಈಗ ಇಲ್ಲ. ದೇವಿ ದೇವತಾ ಧರ್ಮ ಇತ್ತು ಅವಶ್ಯವಾಗಿ. ಸೂರ್ಯವಂಶಿ ಚಂದ್ರವಂಶಿ ರಾಜ್ಯ ಇತ್ತಲ್ವಾ. ಗೀತೆಯಿಂದ ಬ್ರಾಹ್ಮಣ ಕುಲ ತಯಾರಾಗತ್ತೆ, ಸೂರ್ಯವಂಶಿ ಚಂದ್ರವಂಶಿ ಕುಲ ತಯಾರಾಗತ್ತೆ. ಬಾಕಿ ಬೇರೆ ಯಾರೂ ಇರೋದಿಲ್ಲ.
ಅಂದ್ರೆ ಬೇರೆ ಧರ್ಮದವರು ಸತ್ಯಯುಗ ತ್ರೇತಾಯುಗದಲ್ಲಿ ಇರುವುದಿಲ್ಲ. ತಾವು ಮಕ್ಕಳು ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದೀರಾ. ಮೊದಲಂತೂ ತಿಳ್ಕೊಂಡಿದ್ರಿ ಬಹಳ ಪ್ರಳಯ ಆಗತ್ತೆ ಎಂದು. ಅನಂತರ ತೋರಿಸ್ತಾರಲ್ವ ಸಾಗರದಲ್ಲಿ ಅರಳೆಲೆಯ ಮೇಲೆ ಶ್ರೀಕೃಷ್ಣ ತೇಲಿ ಬಂದರೆಂದು. ಮೊದಲ ನಂಬರಂತೂ ಶ್ರೀಕೃಷ್ಣನದೇ ಇದೆ, ಅವರೇ ಫಸ್ಟ್ ಬರ್ತಾರಲ್ವ. ಬಾಕಿ ಸಾಗರದ ಮಾತಂತೂ ಇಲ್ಲ. ಈಗ ತಾವು ಮಕ್ಕಳಿಗೆ ತಿಳುವಳಿಕೆ ಅಂತೂ ಬಹಳ ಚೆನ್ನಾಗಿ ಬಂದಿದೆ. ಖುಷಿನೂ ಯಾರಿಗಾಗತ್ತೆ ಅಂದ್ರೆ ಯಾರು ಆತ್ಮಿಕ ವಿದ್ಯಾಭ್ಯಾಸವನ್ನು ಒಳ್ಳೆಯ ರೀತಿ ಮಾಡುತ್ತಾರೆ, ಯಾರು ಒಳ್ಳೆಯ ರೀತಿ ಓದುತ್ತಾರೆ ಅವರೇ ಪಾಸ್ವಿತಾನರಾಗುತ್ತಾರೆ. ಒಂದು ವೇಳೆ ಯಾರ ಜೊತೆಯಲ್ಲಾದರೂ ನಿಮ್ಮ ಮನಸ್ಸು ಜೋಡಣೆಯಾಗಿತ್ತೆಂದರೆ ವಿದ್ಯಾಭ್ಯಾಸದ ಸಮಯದಲ್ಲಿಯೂ ಅವರ ನೆನಪು ಬರುತ್ತಿರುತ್ತದೆ, ಬುದ್ಧಿ ಅಲ್ಲಿ ಹೊರಟು ಹೋಗುತ್ತದೆ. ಆದ್ದರಿಂದ ವಿದ್ಯಾಭ್ಯಾಸ ಸದಾ ಬ್ರಹ್ಮಚರ್ಯದಲ್ಲಿದ್ದೇ ಮಾಡಲಾಗುವುದು. ಇಲ್ಲಿ ತಾವು ಮಕ್ಕಳಿಗೆ ತಿಳಿಸಲಾಗುವುದು, ಒಬ್ಬ ತಂದೆಯ ವಿನಃ ಮತ್ತೆಲ್ಲಿಯೂ ಕೂಡ ತಮ್ಮ ಬುದ್ಧಿ ಹೋಗಬಾರದು. ಆದರೆ ಗೊತ್ತಿದೆ ಅನೇಕರಿಗೆ ಹಳೆಯ ಪ್ರಪಂಚ ನೆನಪಾಗುತ್ತದೆ. ನಂತರ ಇಲ್ಲಿ ಕುಳಿತಿದ್ದರೂ ಕೂಡ ಏನನ್ನು ಕೇಳುವುದಿಲ್ಲ. ಭಕ್ತಿ ಮಾರ್ಗದಲ್ಲಿಯೂ ಅದೇ ರೀತಿ ಇರುತ್ತಾರೆ. ಸತ್ಸಂಗದಲ್ಲಿ ಕುಳಿತಿದ್ದರೂ ಬುದ್ಧಿ ಅಲ್ಲಿ ಇಲ್ಲಿ ಅಲೆದಾಡುತ್ತಿರುತ್ತದೆ. ಇದಂತೂ ಬಹಳ ದೊಡ್ಡ ಜಬರ್ದಸ್ತ್ ಪರೀಕ್ಷೆಯಾಗಿದೆ. ಕೆಲವರಂತೂ ಹೇಗೆ ಕುಳಿತಿದ್ದರೂ ಸಹ ಕೇಳುತ್ತಿರುವುದಿಲ್ಲ. ಕೆಲವು ಮಕ್ಕಳಿಗಂತೂ ಬಹಳ ಖುಷಿಯಾಗತ್ತೆ, ಸನ್ಮುಖದಲ್ಲಿ ಕುಳಿತು ಖುಷಿಯಲ್ಲಿ ತೇಲ್ತಿರ್ತಾರೆ, ಖುಷಿಯಲ್ಲಿ ಉಮಂಗ ಉತ್ಸಾಹದಲ್ಲಿರ್ತಾರೆ. ಬುದ್ಧಿ ತಂದೆಯ ಜೊತೆ ಇದ್ದಾಗ ಅಂತಿಮತಿ ಸೋಗತಿ ಆಗುವುದು. ಇದಕ್ಕಾಗಿ ಬಹಳ ಒಳ್ಳೆಯ ಪುರುಷಾರ್ಥ ಮಾಡಬೇಕು. ಇಲ್ಲಂತೂ ತಮಗೆ ಬಹಳ ಧನ ಸಂಪಾದನೆಯಾಗುತ್ತಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ವಿಜಯ ಮಾಲೆಯ ಮಣಿ ಆಗಲು ಬಹಳ ಒಳ್ಳೆಯ ಪುರುಷಾರ್ಥ ಮಾಡಬೇಕು, ಬಹಳ ಮಧುರರಾಗಬೇಕು, ಶ್ರೀಮತದಂತೆ ನಡೆಯಬೇಕು. ಎರಡನೇ ಪಾಯಿಂಟು, ಯೋಗವೇ ರಕ್ಷಣೆಗಾಗಿ ಆಶ್ರಯವಾಗಿದೆ. ಎರಡನೇ ಪಾಯಿಂಟು, ಯೋಗವೇ ರಕ್ಷಣೆಯ ಆಧಾರವಾಗಿದೆ, ರಕ್ಷಾ ಕವಚವಾಗಿದೆ. ಆದ್ದರಿಂದ ಯೋಗ ಬಲವನ್ನು ಜಮಾ ಮಾಡಿಕೊಳ್ಳಬೇಕು. ದೇಹಿ ಅಭಿಮಾನಿಯಾಗುವ ಪೂರ್ಣ ಪ್ರಯಾಸ ಮಾಡಬೇಕು. ವರದಾನ, ವಿಶೇಷ ಎಂಬ ಶಬ್ದದ ಸ್ಮೃತಿಯ ಮೂಲಕ ಸಂಪೂರ್ಣತೆಯ ಗುರಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸ್ವಪರಿವರ್ತಕರಾಗಿರಿ.
ವಿಶೇಷ ಎಂಬ ಶಬ್ದದ ಸ್ಮೃತಿಯ ಮೂಲಕ ಸಂಪೂರ್ಣತೆಯ ಗುರಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸ್ವಪರಿವರ್ತಕರಾಗಿರಿ. ವರದಾನದ ವಿಶ್ಲೇಷಣೆ: ಸದಾ ಇದೇ ಸ್ಮೃತಿಯಲ್ಲಿರಬೇಕು, ನಾವು ವಿಶೇಷ ಆತ್ಮ ಆಗಿದ್ದೇವೆ, ವಿಶೇಷ ಕಾರ್ಯಕ್ಕೆ ನಿಮಿತ್ತರಾಗಿದ್ದೇವೆ ಮತ್ತು ವಿಶೇಷತೆಯನ್ನ ತೋರಿಸುವವರಾಗಿದ್ದೇವೆ. ಈ ವಿಶೇಷ ಎಂಬ ಶಬ್ದ ವಿಶೇಷವಾಗಿ ನೆನಪಿಟ್ಟುಕೊಳ್ಳಿ. ಮಾತನಾಡೋದು ವಿಶೇಷ, ನೋಡೋದು ವಿಶೇಷ, ಮಾಡೋದು ವಿಶೇಷ, ಯೋಚಿಸುವುದು ವಿಶೇಷ. ಪ್ರತಿ ಮಾತಲ್ಲಿ ಈ ವಿಶೇಷ ಎಂಬ ಶಬ್ದವನ್ನ ತರುವುದರಿಂದ ಸಹಜವಾಗಿ ಸ್ವಪರಿವರ್ತಕರಿಂದ ವಿಶ್ವ ಪರಿವರ್ತಕರಾಗುತ್ತೀರಾ. ಮತ್ತೆ ಏನು ಸಂಪೂರ್ಣತೆಯನ್ನ ಪ್ರಾಪ್ತಿ ಮಾಡಿಕೊಳ್ಳುವ ಲಕ್ಷ್ಯವಿದೆ, ಆ ಗುರಿಯನ್ನು ಸಹ ಸಹಜವಾಗಿ ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಸ್ಲೋಗನ್: ವಿಘ್ನಗಳಿಗೆ ಗಾಬರಿಯಾಗುವುದಕ್ಕೆ ಬದಲು ಪೇಪರ್ ಎಂದು ತಿಳಿದು ಅದನ್ನು ಪಾರು ಮಾಡಿ. ಅವ್ಯಕ್ತ ಇಶಾರೆ: ತಮ್ಮ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ಕೊಡುವ ಸೇವೆ ಮಾಡಿರಿ. ಈಗ ಮನಸ್ಸಿನ ಕ್ವಾಲಿಟಿಯನ್ನು ಹೆಚ್ಚಿಸಿಕೊಂಡಾಗ ಕ್ವಾಲಿಟಿ ಉಳ್ಳ ಆತ್ಮರು ಸಮೀಪ ಬರುತ್ತಾರೆ. ಇದರಲ್ಲಿ ಡಬಲ್ ಸೇವೆ ಇದೆ, ಸ್ವಯಂ ಸೇವೆ ಮತ್ತು ಅನ್ಯರ ಸೇವೆ. ಸ್ವಯಂಗೋಸ್ಕರ ಬೇರೆ ಪರಿಶ್ರಮ ಪಡುವ ಅವಶ್ಯಕತೆ ಇರುವುದಿಲ್ಲ. ಪ್ರಾಲಬ್ಧ ಪ್ರಾಪ್ತವಾಗತ್ತೆ, ಆ ರೀತಿ ಸ್ಥಿತಿ ಅನುಭವ ಆಗತ್ತೆ. ಈ ಸಮಯದ ಶ್ರೇಷ್ಠ ಪ್ರಾಲಬ್ಧವಾಗಿದೆ ಸದಾ ಸ್ವಯಂ ಸರ್ವ ಪ್ರಾಪ್ತಿಗಳಿಂದ ಸಂಪನ್ನವಾಗಿ ಇರುವುದು ಮತ್ತು ಎಲ್ಲರನ್ನ ಸಂಪನ್ನ ಮಾಡುವುದು. ಓಂ ಶಾಂತಿ.